ಜೈ ಶ್ರೀ ದುರ್ಗಾಂಬ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್. ಇವಾಗಿನ ವಿಷಯ, ಜಪ ಮಾಡುವಾಗ ಕಾಮದ ಆಲೋಚನೆಗಳು ಬಂದರೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಅದು ಹೆಂಗಸರೇ ಆಗಿರಲಿ ಗಂಡಸರೇ ಆಗಿರಲಿ, ನಾವು ಜಪ ಮಾಡುವಾಗ ನಮಗೆ ಕೆಟ್ಟ ಯೋಚನೆಗಳು ಬಂತಂದರೆ, ಅದು ಕಾಮ ಯೋಚನೆಗಳೇ ಆಗಿರಲಿ ಅಥವಾ ನಮ್ಮ ಯಾರ ಮೇಲೆ ಕೋಪ ಇರಲಿ, ಏನಾದರೂ ನಮಗೆ ಅದು ನಕಾರಾತ್ಮಕ ಆಲೋಚನೆಗಳು ಬಂತಂದರೆ ನಮ್ಮ ಫೋಕಸ್ಸು ಜಪ ಮಾಡುವಾಗ ಅದ್ರ ಮೇಲೆ ಹೋಗ್ತದೆ. ಈಗ ಒಂದು ಕಾಮದ ಮೇಲೆ ಯೋಚನೆ ಇದೆ ಅಂದರೆ ಆ ಹೆಣ್ಣಿನ ಮೇಲೆ ಹೋಗುವಂಥದ್ದು ನಮ್ಮ ಆಲೋಚನೆ, ಆ ಹೆಣ್ಣಿನ ಮೇಲೇ ಯೋಚನೆ ಹೋಗಿ ನಾವು ಜಪ ಮಾಡುವಂಥದ್ದು. ಅಥವಾ ಒಂದು ಹೆಣ್ಣು ಜಪ ಮಾಡುವಾಗ ಆ ಕಾಮದ ಮೇಲೆ ಫೋಕಸ್ ಬಂತು ಅಂದರೆ ಒಂದು ಗಂಡಿನ ಮೇಲೇ ಫೋಕಸ್ ಮಾಡಿ ಜಪ ಮಾಡುವಂಥದ್ದು. ಇದನ್ನು ಮಾಡೋದ್ರಿಂದ, ಹೀಗೆ ಮಾಡೋದ್ರಿಂದ ತುಂಬ ಕೆಟ್ಟದಾಗ್ತದೆ ಅವ್ರ ಜೀವನದಲ್ಲಿ. ಕಾರಣ ಏನಂದರೆ, ಅದು ಕಾಮ ಅನ್ನೋದು ಒಂದು ಕೆಟ್ಟ ಯೋಚ ಯೋಚನೆ. ಅದು ಜಪ ಮಾಡುವಾಗ, ದೇವ್ರ ಜಪ ಮಾಡುವಾಗೆಲ್ಲ ಆ ಯೋಚನೆ ಬರಬಾರ್ದು ಅಲ್ವಾ? ಅದು ವಿಚಾರ ಆಗಿರ್ತದೆ. ಈಗ ನಾನು ಇದನ್ನು ಯಾಕೆ ತೊಗೊಂಡೆ ಅಂದರೆ, ಇವತ್ತಿನ ದಿನ ನಿಜ ಹೇಳಬೇಕು ಅಂದರೆ ನನಗೂ ಮೊದಲು ಮೊದಲು ಹಾಗೆ ಆಗ್ತಾಯಿತ್ತು. ಜಪ ಮಾಡೋಕೆ ಕೂತೆ ಅಂದರೆ ಕಾಮದ ಯೋಚನೆ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ. ದೇವರೇ ಏನು ಮಾಡೋದು, ಹೇಗೆ ಮಾಡೋದು, ಇದನ್ನು ಇದರಿಂದ ಹೇಗೆ ಹೊರಗೆ ಬರೋದು ಅಂತ ನಾನು ಯೋಚನೆ ಮಾಡಿದಾಗ ನನಗೆ ಉತ್ತರ ಸಿಕ್ಕಿದೆ. ಆ ಉತ್ತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ವೀಕ್ಷಕರೇ, ಸರಿನಾ? ಕಾಮ ಅನ್ನೋದು ಕೆಟ್ಟದ್ದಲ್ಲ, ಒಳ್ಳೆಯದೇ ಅಂತ ಆಯ್ತು. ಅದನ್ನು ಯೋಚನೆ ಯಾವಾಗ ಮಾಡಬೇಕು? ಮದುವೆ ಆದಮೇಲೆ ಒಂದು ಮಗು ಬೇಕಪ್ಪ, ಆ ಸಮಯದಲ್ಲಿ ಮಾಡಬೇಕು. ಎಲ್ಲ ಸಮಯದಲ್ಲೂ ಬರ್ತದೆ ಅಂದರೆ ಅದಕ್ಕೆ ಕಾರಣ ಒಳ್ಳೆಯದನ್ನು ಕೆಡಿಸಿದೆ ಅಂತ ಅರ್ಥ. ನಮ್ಮೊಳ್ಳಿರುವಂತಹ ಒಳ್ಳೆಯ ಕಾಮದ ಆಲೋಚನೆ, ನಮ್ಮ ಒಳ್ಳೆಯದಲ್ಲಿರುವಂಥ ನಮ್ಮ ಯೌವನದ ಒಂದು ವಯಸ್ಸಿನ ನಮ್ಮ ಕಾಮವನ್ನು, ನಮ್ಮ ವೀರ್ಯವನ್ನು ಕೆಡಿಸಿದೆ ಅಂತ ಅರ್ಥ ದುಷ್ಟಶಕ್ತಿ ನಾವು ಮಲಗಿದವಾಗ. ಅದನ್ನು ಕೆಡಿಸ್ಲಿಕ್ಕೆ ಕಾರಣ ನಾವು ತಿನ್ನುವಂಥ ಆಹಾರ ಪದ್ಧತಿನೂ ಒಂದು ಹೌದು. ಈಗ ಉಪ್ಪು ಖಾರ ಹುಳಿ ಎಲ್ಲ ತಿಂದುಬಿಟ್ರೆ ನಾವು ಜಪ ಮಾಡುವಾಗ ನಮಗೆ ಯಾವುದೇ ರೀತಿಯಿಂದನೂ ನಮಗೆ ಆ ವಿಕಾರವಾದ ಆಲೋಚನೆಗಳನ್ನು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ಒಂದನೇದು ಆಹಾರ ಪದ್ಧತಿ ಕೂಡ ಆಗಿರ್ತದೆ, ಉಪ್ಪು ಖಾರ ಹುಳಿ ಆಹಾರ ಪದ್ಧತಿ ಕೂಡ ಆಗಿರ್ತದೆ. ಇನ್ನು ಎರಡನೇದೇನೆಂದರೆ, ನಾವು ಸಿದ್ಧಿ ಸಾಧನೆಗಳನ್ನು ಎಲ್ಲ ಮಾಡೋರು ಯಾರು ಕೂಡ ಮನೆಯಲ್ಲಿ ಸಾಂಸಾರಿಕರ ಜೊತೆ ಇರೋದಿಲ್ಲ. ಸಾಂಸಾರಿಕರ ಜೊತೆ ಅಂದರೆ ಅಪ್ಪ ಅಮ್ಮ ಕೂಡ ಸಾಂಸಾರಿಕರೇ ಅಲ್ವಾ? ಮನೆಯಲ್ಲಿ ಹೆಂಗಸರಿದ್ರು ಅವರು ಒಂದು ಸಾಂಸಾರಿಕರೇ ಆಗ್ತದೆ, ಅರ್ಥ ಆಯ್ತಾ? ಅವ್ರ ಜೊತೆ ಇದ್ಬಿಟ್ರೆ ನಾವು ಸಾಂಸಾರಿಕರು. ನಾವು ಮದುವೆ ಆದರೆ ಮಾತ್ರ ಸಾಂಸಾರಿಕರು ಅಂತ ಅಲ್ಲ ಈ ಸಿದ್ಧಿ ಸಾಧನೆ ಬಗ್ಗೆ, ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾವಲ್ಲಿ ಮಲಗಿದಾಗ ಏನಾಗ್ತದೆ ಅಂದರೆ, ತಪ್ಪು ಅದು ಅವ್ರದ್ದಾಗಿರೋದಿಲ್ಲ, ತಪ್ಪು ನಮ್ಮದಾಗಿರ್ತದೆ. ಯಾಕಂದರೆ ನಾವೊಂದು ಸಾಧನೆ ಮಾಡಬೇಕು ಅಂದರೆ, ನಾವು ಒಂದು ಸಿದ್ಧಿ ಸಾಧನೆ ಮಾಡ್ತಾ ಇದ್ದೀವಿ, ಸಿದ್ಧಿ ಮಾಡ್ತಾ ಇದ್ದೀವಿ ಅಂದರೆ ನಾವೊಂದು ದೇವರ ಸಮಾನ, ದೇವರಿಗೆ ಹತ್ರ ಆಗ್ತಾ ಇದ್ದೀವಿ ಅಂತ ಅರ್ಥ. ದೇವರಿಗೆ ಹತ್ರ ಆಗ್ತಾ ಇದ್ದೀವಿ ಅಂದರೆ ನಾವು ಸಾಂಸಾರಿಕರಿಂದ, ಹಾಗೆ ಜನರಿಂದ, ಸಾಮಾನ್ಯ ಮನುಷ್ಯರಿಂದ, ಸಾಮಾನ್ಯವಾಗಿ ಗಲೀಜು ವಾಸನೆ, ಆ ಕೆಟ್ಟ ವಾಸನೆಗಳಿಂದೆಲ್ಲ ನಾವು ಸ್ವಲ್ಪ ದೂರ ಇರುವಂಥದ್ದು. ಯಾಕಂದರೆ ನಮಗೆ ಪಾಸಿಟಿವ್ ಗಾಳಿ ಬೇಕು, ಒಳ್ಳೆ ಗಾಳಿ ಬೇಕು, ಒಳ್ಳೆ ನೀರು ಬೇಕು, ಶುದ್ಧವಾದ ವಾತಾವರಣ ಬೇಕು. ಬೆಳಗ್ಗೆ ಎದ್ದು ಕೂಡಲೇ ಓಂ ನಮಃ ಶಿವಾಯ, ಶಿವನ ಮುಖ ನೋಡುವಂಥದ್ದು ಅಥವಾ ದೇವಿ ಮುಖ ನೋಡುವಂತಹ ಹತ್ತಿರ ಇರುವಂತಹ ಜಾಗ ಆಗಿರಬೇಕು, ದೇವಸ್ಥಾನಗಳ ಹತ್ತಿರ ಇರುವಂಥ ಜಾಗ, ಹಾಗೆ ಒಳ್ಳೆ ಪಾಸಿಟಿವ್ ಎನರ್ಜಿ, ನೀರು, ಪಕ್ಷಿಗಳು ಕೂಗುವಂಥ ಜಾಗ ಆಗಿರಬೇಕು. ಆಗ ನಮಗೆ ಆರಾಮ್ನಲ್ಲಿ ನಾವು ಜಪ ಮಾಡ್ಬೋದು, ಶಕ್ತಿಗಳನ್ನು ಸಿದ್ಧಿ ಮಾಡ್ಬೋದು, ತಪಸ್ಸು ಮಾಡ್ಬೋದು, ದೇವರ ಕೆಲಸಗಳಲ್ಲಿ ನಿರತರಾಗ್ಬೋದು. ದೇವರಿಗೆ ಹತ್ತಿರ ಆಗಿ ಹತ್ತಿರ ಆಗ್ತಾ ಹತ್ತಿರ ಆಗ್ತಾ ನಾವು ಒಂದು ಸಿದ್ಧಿಗೆ ಪುರುಷರು ಆಗಿ ಬರ್ಬೋದು. ಅರ್ಥ ಆಯ್ತಾ? ಇದು ಒಂದು ವಿಚಾರ. ಈಗ ನಿಜ ಹೇಳಬೇಕು ಅಂದರೆ ಸಿದ್ಧಿ ಪುರುಷರಿಗೆ ಮಾತ್ರ ಮನೆಯಲ್ಲಿ ಸಾಂಸಾರಿಕ ಮಧ್ಯೆ ಇದ್ದಾಗ ಕಾಮದ ಯೋಚನೆ ಬರ್ತದೆ, ಕೆಟ್ಟ ಯೋಚನೆ ಬರ್ತದೆ ಅಂತಲ್ಲ. ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡುವಾಗ ತುಂಬ ಜನರಿಗೆ ಬರ್ತದೆ ಕಾಮದ ಯೋಚನೆ. ನನಗೆ ತುಂಬ ಜನ ಹೇಳಿದರು, ಯೂಟ್ಯೂಬಲ್ಲೆಲ್ಲ ಕಮೆಂಟ್ ಮಾಡಿದ್ರಿ ನೀವುಗಳೆಲ್ಲ. ಅದಕ್ಕೋಸ್ಕರ ಇದೊಂದು ವಿಡಿಯೋ ಮಾಡುವ ಅನಿಸುತ್ತೆ. ಯಾಕಂದರೆ ತುಂಬ ಬೇಕಾಗಿರೋದು, ನಮಗೆಲ್ಲ ಬೇಕಾಗಿರುವಂಥ ವಿಷಯಗಳೇ ಇದು. ನಾವು ಯಾವುದೇ ದೇವ್ರ ಮಂತ್ರ ಹೇಳುವಾಗ ನಮಗೆ ಕೆಟ್ಟ ಯೋಚನೆ ಬಂತು ಅಂದರೆ ಅದು ಅವರಿಗೆ ಅಟ್ರ್ಯಾಕ್ಟ್ ಆಗತ್ತೆ. ಈಗ ನೀವು ಏನಾದರೂ ಮಂತ್ರ ಹೇಳ್ತಾ ಇದ್ರಿ ಕಾಮದ ಯೋಚನೆ ಮಾಡಿಕೊಂಡು ಅಂದರೆ ಅವ್ರಿಗೆ ಗೊತ್ತಾಗತ್ತದು. ಅರ್ಥ ಆಯ್ತಾ? ಇಂಥವನೇ ನನ್ನ ಯೋಚನೆ ಮಾಡ್ತಾ ಇದ್ದಾನೆ, ಇಂಥವನೇ ನನ್ನ ಯೋಚನೆ ಮಾಡ್ತಾ ಇದ್ದಾನೆ, ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರೋ ಥರ ಮಾಡ್ತದೆ ಅದು. ನಿಮ್ಮೇಲೆ ಕೆಟ್ಟ ಪರಿಣಾಮ ಯಾವ ಥರ ಅಂದರೆ, ಹಾಂ ಇಂಥವರೇ ನನ್ನ ವಶೀಕರಣ ಮಾಡ್ತಾ ಇದ್ದಾರೆ ಅಂತ ಅವ್ರ ಮನಸ್ಸಿಗೆ ಸೂಚನೆ ಸಿಗ್ತದೆ. ಹಾಗೆ ಅರ್ಥ ಆಯ್ತಾ? ಈಗ ನೀವು ಕೆಲವು ಮಲ್ದಾಗ ನಿಮ್ಗೆ ಆಗಿರ್ಬೋದು ಅನುಭವ ಅಲ್ವಾ? ಕೆಲವರು ಮುದುಕರು ನಿಮ್ಮ ಹಾಸಿಗೆಗೆ ಬರ್ತಾರ, ಅಥವಾ ಕೆಲವು ಮುದುಕರು ನಿಮ್ಮ ಹತ್ರ ಮಾತಾಡ್ತಾರೆ ರಾತ್ರಿ, ಅಥವಾ ಕೆಲವು ವಯಸ್ಸಾದ ವಯಸ್ಸಾದವ್ರು ನಿಮ್ಮ ಹತ್ರ ಮಾತಾಡ್ತಾರ, ಅಥವಾ ನೀವು ಪ್ರೀತಿ ಮಾಡಿದ ಹುಡುಗ ನಿಮ್ಮ ಹತ್ರ ಮಾತಾಡ್ತಾರ, ಅಥವಾ ನೀವು ಪ್ರೀತಿ ಮಾಡಿದ ಹುಡುಗಿ ನಿಮ್ಮ ಹತ್ರ ಮಾತಾಡ್ತಾರೆ ರಾತ್ರಿ ಕನಸಲ್ಲಿ. ಬರೀ ಮಾತಲ್ಲ, ಕೆಲವು ಆಕಾರ ವಿಕಾರ ಇಲ್ಲದೆ ಯೋಚನೆ ಅಂದರೆ ಅರ್ಥ ಆಯ್ತಲ್ಲ, ಕಾಮದ ಯೋಚನೆ ಎಲ್ಲ ಆಕಾರ ವಿಕಾರ ಇಲ್ಲದೆ ಇರೋ ಯೋಚನೆಗಳೆಲ್ಲ ಬಂದು ನಿಮ್ಮ ಮೂಡನ್ನು ಅಪ್ಸೆಟ್ ಮಾಡಿ ನಿಮ್ಮ ಮನಸ್ಥಿತಿ ಎಲ್ಲ ಹಾಳು ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮೂಡ್ ಆಫು, ಎಲ್ಲ ಆಲೋಚನೆ ಹಾಳು. ಸರಿನಾ? ಯಾಕಂದರೆ ನಮ್ಮ ಆಲೋಚನೆ ಕಾಮದ ಕಡೆ ಹೋಯಿತು ಅಂದರೆ ನಮ್ಮದು ಇಡೀ ದಿನದ ಕೆಲಸವೇ ಹಾಳು. ಇದು ಹೆಣ್ಣೇ ಆಗಿರಲಿ ಗಂಡೇ ಆಗಿರಲಿ. ಈ ಥರ ಸಮಸ್ಯೆಗಳು ತುಂಬ ಮಾನಸಿಕ ಹಿಂಸೆಯನ್ನು ತುಂಬ ಜನ ಅನುಭವಿಸ್ತಾ ಇದ್ದಾರೆ, ಗೊತ್ತಿದೆ ನಮಗೆ ಮನೇಲಿರೋರೆಲ್ಲ. ಯಾಕಂದರೆ ನೋಡಿ, ಒಂದು ವಿಷಯ ಏನಂದರೆ, ಪ್ರತಿನಿತ್ಯ ಯಾವ ಮನುಷ್ಯ ದೇವಸ್ಥಾನಕ್ಕೆ ಹೋಗಲ್ಲ ಅಂಥ ಮನುಷ್ಯನ ಪ್ರೇತಾತ್ಮಗಳೇ ಆವರಿಸ್ಕೊಂಡಿರ್ತವೆ. ಅಂದರೆ ಸತ್ತು ಹೋಗಿರುವ ಆತ್ಮಗಳೇ ಅವುಗಳನ್ನು ಆಳ್ತಾ ಇರ್ತವೆ. ಯಾಕಂದರೆ ಅವ್ಳಿಗೆ ಅವರು ದಿನ ಕೂಡ ಚೆನ್ನಾಗಿ ಕಳೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಸಾಮಾನ್ಯ ಮನುಷ್ಯರು ದಿನ ಕೂಡ ಚೆನ್ನಾಗಿ ಕಳೀಲಿಕ್ಕೆ ಸಾಧ್ಯ ಇಲ್ಲ, ಯಾರು ದೇವಸ್ಥಾನಕ್ಕೆ ಹೋಗದೇ ಇರುವಂಥ ಮನುಷ್ಯರು. ಕಾರಣ ಏನಂದರೆ, ಅವರಲ್ಲಿ ರಾತ್ರಿಯಿಂದ ಬೆಳಿಗ್ಗೆವರೆಗೂ ಆತ್ಮಗಳು ಸೇರಿಕೊಂಡು ಈ ವಯಸ್ಸಿರುವ ಹುಡುಗರು ಹುಡುಗಿಯರಿಗಂತೂ ಈ ಕಾಮದ ಯೋಚನೆಗಳು, ಆಕಾರ ಇಲ್ಲದೆ ಇರೋ ಯೋಚನೆಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು ತಂದು ಅವರ ಮನಸ್ಥಿತಿಯನ್ನು ಕೆಡಿಸಿ ಇಡ್ತವೆ. ಆಗ ಅವರಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೂ ಇಷ್ಟ ಆಗೋದಿಲ್ಲ ಸರಿಯಾಗಿ. ಆಮೇಲೆ ಅವರು ಜ ಅವ್ರ ಒಲವು ಏನಾಗ್ತದೆ ಅಂದರೆ, ವಿದ್ಯಾಭ್ಯಾಸದ ಮಕ್ಕಳು ಹಾಳಾಗಲಿಕ್ಕೆ ಕಾರಣ ಇದೇನೆ, ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ದೇವ್ರ ಭಕ್ತಿ ಮಾಡ್ತಾ ಇಲ್ಲ, ಇದೇ ಕಾರಣದಿಂದ ಹಾಳಾಗಿ ಹೋಗ್ತಾ ಇದ್ದಾರೆ. ಪ್ರೀತಿ ಪ್ರೇಮ ಅಂತ ದೇಹ ಎಲ್ಲ ಕೆಡಿಸ್ಕೊಂಡು ಇವತ್ತಿನ ದಿನ ಆಕಾರ ಇಲ್ಲದೆ ಇರೋ ಯೋಚನೆ ಮಾಡೋ ಥರ ಎಲ್ಲ ಸಾಮಾನ್ಯವಾಗಿ ಸ್ಟೂಡೆಂಟಲ್ಲಿ ನಾವು ಕಂಡು ಬರ್ತೇವೆ ಇವತ್ತಿನ ನೋಡೋರಲ್ಲಿ ಅಲ್ವಾ. ಒಂದು ನೂರಕ್ಕೆ ಒಂದು ಎಂಬತ್ತು ಪರ್ಸೆಂಟ್ ಸ್ಟೂಡೆಂಟ್ಸು ಇದೇ ವಿಚಾರವಾಗಿ ಹಾಳಾಗೋಗಿರ್ತಾರೆ, ಪ್ರೀತಿ ಪ್ರೇಮ ಇದರಿಂದ. ಕಾರಣ ಏನಂದರೆ ಇವತ್ತಿನ ದಿನ ಯುವಕರು ಯಾರೂ ಕೂಡ ಮನಸ್ಸಿಚ್ಛೆಯಿಂದ ದೇವಸ್ಥಾನಕ್ಕೆ ಹೋಗೋದಿಲ್ಲ. ದೇವರ ಮಂತ್ರವನ್ನು ನಾನು ಹೇಳೋದು ಸಾಮಾನ್ಯವಾಗಿ ನಾನು ಎಲ್ಲೂ ಕೂಡ ನೋಡಿಲ್ಲ, ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ. ನಿಜ ಹೇಳಬೇಕು ಅಂದರೆ ಇವತ್ತಿನ ಯುವಕರು ಮುಂದೆ ಬರಬೇಕು ದೇವರ ವಿಷಯಗಳಲ್ಲಿ, ಮಂತ್ರ ಹೇಳೋದ್ರಲ್ಲಿ, ಜಪ ಮಾಡೋದ್ರಲ್ಲಿ, ಧ್ಯಾನ ಮಾಡೋದ್ರಲ್ಲೆಲ್ಲ. ಆಗಲೇ ಒಂದು ಒಳ್ಳೆಯ ಸಾಧನೆ ಮಾಡಲಿಕ್ಕೆ ಸಾಧ್ಯ, ಮುಂದಿನ ಜನತೆಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯ. ಬರೀ ಇಂಗ್ಲೀಷು, ಸೈನ್ಸು, ವಿಜ್ಞಾನ, ಭೌಗೋಳಿಕ ಶಾಸ್ತ್ರ, ಸಮಾಜಶಾಸ್ತ್ರ ಇದನ್ನು ತಿಳ್ಕೊಂಡ್ರೆ ಸಾಕಾಗಲ್ಲ. ಸ್ವಲ್ಪ ಆಚಾರ ವಿಚಾರ, ಸಂಸ್ಕೃತ, ದೇವರ ನಿಯಮಗಳು, ಪೂಜೆ ನಿಯಮಗಳು ಇದನ್ನೆಲ್ಲ ಕಲ್ತ್ಕೊಂಡು ದಿನನಿತ್ಯ ಇದನ್ನು ಅಳವಡಿಸ್ಕೊಂಡು ಹೋದರೆ ಖಂಡಿತ ಮುಂದಿನ ದಿನದಲ್ಲಿ ಎಲ್ರಿಗೂ ಒಳ್ಳೇದಾಗ್ಬೋದು, ಎಲ್ರಿಗೂ ಒಳ್ಳೇದು ಕೂಡ ಮಾಡ್ಬೋದು. ಇಲ್ಲ ಅಂದರೆ ಕಷ್ಟ ತಪ್ಪಿದ್ದಲ್ಲ, ಅವರಿಗೂ ಕಷ್ಟನೇ, ಮುಂದೆ ಹೋಗೋರಿಗೂ ಕಷ್ಟನೇ, ಅವ್ರ ಮಕ್ಕಳಿಗೂ ಕಷ್ಟನೇ. ಆ ಕಷ್ಟನ ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅಂತ ಅವರಿಗೆ ಗೊತ್ತಿಲ್ಲದಿರುವಾಗ ಇನ್ನು ಅವ್ರ ಮಕ್ಕಳು ಹೇಗೆ ನಿವಾರಣೆ ಮಾಡ್ಕೊಳ್ತಾರೆ ಅಲ್ವಾ? ಅವ್ರಿಗಿಂತ ಜಾಸ್ತಿ ಅವ್ರಿಗೆ ಕಷ್ಟ ಬರ್ತದೆ. ಅದಕ್ಕೋಸ್ಕರ ನೀವು ನೋಡಿರ್ಬೋದಲ್ಲ, ಕೆಲವು ಮಕ್ಕಳು ಕೆಲವು ಅಪ್ಪ ಅಮ್ಮಂದಿರಾದರೂ ನೋಡೋಕ್ಕಾಗತ್ತೆ, ಕೆಲವು ಮಕ್ಕಳನ್ನ ನೋಡಲಿಕ್ಕಾಗಲ್ಲ. ಯಾಕಂದರೆ ಆ ಮಕ್ಕಳು ಅಷ್ಟು ಹದಗೆಟ್ಟಿರ್ತಾರೆ. ಕಾರಣ ಏನಂದರೆ ಅಷ್ಟು ರೋಗ ಬಂದಿರ್ತದೆ ಕೆಲವು ಮಕ್ಕಳಿಗೆ, ಕೆಲವು ಮಕ್ಕಳಿಗೆ ಪ್ರೇತಭೂತಗಳ ಸಮಸ್ಯೆ ಬಂದಿರ್ತದೆ. ಅಪ್ಪ ಅಮ್ಮ ಚೆನ್ನಾಗಿರ್ತಾರೆ, ಆದರೆ ಮಕ್ಕಳು ಕೆಟ್ಟಿರ್ತಾರೆ, ಗೊತ್ತಾ ನಿಮಗೆ? ಇದೆಲ್ಲ ಸಾಮಾನ್ಯರಲ್ಲಿ ನೀವು ಕಂಡು ಬರ್ತದೆ. ಇದಕ್ಕೆಲ್ಲ ಕಾರಣ ಏನಂದರೆ ದುಷ್ಟಶಕ್ತಿಗಳು, ಅರ್ಥ ಆಯ್ತಾ? ಅದಕ್ಕೆ ದುಷ್ಟಶಕ್ತಿಗಳು ಅಟ್ಯಾಕ್ ಮಾಡಬಾರ್ದು, ದುಷ್ಟಶಕ್ತಿಗಳು ನಮ್ಮ ನಮಗೆ ಬಂದು ಸಮಸ್ಯೆ ಮಾಡಬಾರ್ದು, ನಮ್ಮ ಕಾಮವನ್ನು ಆಕಾರಕ್ಕೆ ವಿಕಾರಕ್ಕೆ ಒಳಗಾಗಬಾರ್ದು, ನಮ್ಮ ಕಾಮ ಹಾಗೆ ನಮ್ಮ ಮನಸ್ಸಲ್ಲಿ ಕೆಟ್ಟ ಯೋಚನೆ ಬರಬಾರ್ದು, ದುಷ್ಟಶಕ್ತಿಗಳು ನಮಗೆ ಅಟ್ಯಾಕ್ ಮಾಡಬಾರ್ದು, ನಮ್ಗೆ ಸಮಸ್ಯೆ ಮಾಡಬಾರ್ದು ಅನ್ನೋಕ್ಕೋಸ್ಕರನೇ ತುಂಬ ಜನಗಳು ದೇವಸ್ಥಾನದ ಹತ್ರನೇ ಸಿದ್ಧಿ ಮಾಡ್ತಾರೆ, ದೇವಸ್ಥಾನದ ಗುಡ್ಡಗಳಲ್ಲಿ ಕುತ್ಕೊಂಡು ಸಿದ್ಧಿ ಸಾಧನೆ ಮಾಡ್ತಾರೆ, ಅರ್ಥ ಆಯ್ತಾ? ಕಾರಣ ಏನಂದರೆ ದೇವಸ್ಥಾನದ ಹತ್ರ ಇರುವಾಗ ಯಾವುದೇ ಆಕಾರ ಇಲ್ಲದೆ ಯೋಚನೆ ಬರಲ್ಲ, ಯಾವುದೇ ಕೆಟ್ಟ ರೀತಿಯ ಯೋಚನೆ ಬರೋದಿಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಜಾಸ್ತಿ ಸಾಧಕರು ಈಗ ಎರಡು ನೂರು ವರ್ಷ ಬದುಕೋರಾಗಿರಲಿ, ಐದುನೂರು ವರ್ಷ ಬದುಕೋರಾಗಿರಲಿ, ಸಾವಿರ ವರ್ಷ ಬದುಕೋರಾಗಿರಲಿ, ಎಲ್ಲರೂ ಕೂಡ ದೇವಸ್ಥಾನದ ಹತ್ರನೇ ಜಪ ಧ್ಯಾನ ಮಾಡಿದವರೇ ಗುಡ್ಡ ಕಾಡುಗಳಲ್ಲಿ. ಕಾರಣ ಏನಂದರೆ ಕೆಟ್ಟ ಯೋಚನೆ ಬಂತು ಅಂದರೆ ಕೆಟ್ಟು ಹೋಗ್ತಾರೆ. ಕೆಟ್ಟು ಹೋಗೋದಂದರೆ ಹೇಗೆ, ಒಂದು ರಕ್ತ ಕೆಡಿಸ್ಕೊಳ್ತಾರೆ, ಇಲ್ಲ ಮನಸ್ಥಿತಿ ಕೆಡಿಸ್ಕೊಳ್ತಾರೆ, ಇಲ್ಲ ಇನ್ನೇನೋ ಕೆಡಿಸ್ಕೊಳ್ತಾರೆ, ಆಯ್ತಾಯ್ತಾ? ಆಗ ಏನಾಗ್ತದೆ ಅಂದರೆ ಆಲೋಚನೆ ಕೆಟ್ಟದ್ರ ಕಡೆ ಹೋಗ್ತದೆ. ಆ ಕೆಟ್ಟ ಕೆಲಸ ಕೇಳಿದ್ವಿ ಅಂದರೆ ರಕ್ತ ಕೆಡ್ತದೆ, ದೇಹದಲ್ಲಿರುವಂತಹ ರಕ್ತ ಕೆಡ್ತು ಅಂದರೆ ಮುಗಿದೋಯ್ತು, ಯಾವ ಸಾಧನೆಯೂ ಇಲ್ಲ, ಅರ್ಥ ಆಯ್ತಾ? ರಕ್ತ ಕೆಡ್ತು ಅಂದರೆ ನಮ್ಮ ದೃಷ್ಟಿ ಕೆಡ್ತದೆ, ನಮ್ಮ ಆಲೋಚನೆ ಕೆಡಿಸ್ತದೆ, ಮನಸ್ಥಿತಿ ಕೆಡಿಸ್ತದೆ, ಹಾಗೆ ನಮ್ಮ ಹಲ್ಲು ಉದುರ್ಲಿಕ್ಕೆ ಶುರು ಆಗ್ಬೋದು, ವಯಸ್ಸಾಗ್ಬೋದು ನಮ್ಗೆ ಬೇಗ. ಈಗ ಎಷ್ಟೋ ಜನರಲ್ಲಿ ನೀವು ನೋಡಿರ್ಬೋದು ಅಲ್ವಾ, ಸಾಮಾನ್ಯವಾಗಿ ಈ ಹದಿನೆಂಟು ಹತ್ತೊಂಬತ್ತು ವರ್ಷದ ಮಕ್ಕಳಿಗೆ ಹಣ್ಣು ಕೂದಲಾಗಿದೆ, ತಲೆಯಲ್ಲಿ ಬಿಳಿ ಕೂದಲು ಅಲ್ವಾ, ವೈಟ್ ವೈಟ್ ಕೂದಲು. ಏನೋ ನಿನಗೆ ಕೂದಲೆಲ್ಲ ಹಣ್ಣಾಗೋಯ್ತು ಅಂದರೆ ಏನೋ ಗೊತ್ತಿಲ್ಲ, ಪ್ರಕೃತಿ ಮೇಲೆ ಅಂತಾರೆ. ಸರಿನೇ, ಪ್ರಕೃತಿ ಅಲ್ಲ, ಇವರ ವಿಕೃತಿ ಮೇಲೆ. ಅರ್ಥ ಆಯ್ತಾ? ಇವರ ಆಲೋಚನೆ ವಿಕಾರ ಆಗಿರ್ತದೆ, ವಿಕೃತಿ ಆಗಿರ್ತದೆ. ದುಷ್ಟಶಕ್ತಿಗಳು ಇವ್ರನ್ನ ಆಳಿ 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 ದೇಹವನ್ನು ರಕ್ತ ಕೆಡಿಸಿರ್ತದೆ. ಇಲ್ಲ ಇಲ್ಲ ಯಾರಾದರೂ ವಯಸ್ಸಾದರ ಜೊತೆ ಸಂಪರ್ಕ ಬೆಳೆಸುವಂಥದ್ದು, ಈ ಗಂಡಾಗಿರಲಿ ಹೆಣ್ಣಾಗಿರಲಿ, ಇದರಿಂದ ಕೂಡ ರಕ್ತ ಕೆಡ್ತದೆ. ಹಾಗೆ ಆ ವಯಸ್ಸಾದವರ ಥರನೇ ಅವರ ಕೂದಲು ಹಣ್ಣಾಗುವಂಥದ್ದು, ಅವರ ಹಲ್ಲು ಉದುರುವಂಥದ್ದು, ಅವರ ಆಕಾರ ಬದಲಾಗುವಂಥದ್ದು. ಇವಾಗ ತುಂಬ ಮಕ್ಕಳಲ್ಲಿ ನೀವು ನೋಡಿರ್ಬೋದಲ್ವ, ಅವರಲ್ಲಿ ಯಾವ ತೇಜಸ್ಸು ಕೂಡ ಇಲ್ಲ. ಕಾರಣ ಏನಂದರೆ ಈ ಬ್ಯಾಡ್ ಹ್ಯಾಬಿಟ್ಸ್ ಮಾಡೋದ್ರಿಂದ, ಸರಿನಾ? ಅದಕ್ಕೋಸ್ಕರನೇ ಈ ಥರ ಸಮಸ್ಯೆಗಳು ಬರ್ತವೆ ಸಾಮಾನ್ಯವಾಗಿ ಯುವಕ ಜನತೆಗೆ, ಯುವ ಜನತೆಗೆ, ಮಕ್ಕಳಿಗೆ. ನಮ್ಗೆ ನಿಜವಾಗ್ಲೂ ಬೇಜಾರಾಗ್ತದೆ ಅಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಹಾಗೆ ಎಂಟೊಂಬತ್ತು ವರ್ಷದ ಮಕ್ಕಳಿಗೆ, ಇಂಥ ಮಕ್ಕಳಿಗೆಲ್ಲ ಈ ಥರ ಆತ್ಮಗಳ ಸಮಸ್ಯೆ ಬಂದಾಗ ತುಂಬ ನಮಗೆ ಮನಸ್ಸಿಗೆ ದುಃಖ ಆಗ್ತದೆ. ಅದಕ್ಕೆಲ್ಲ ಕಾರಣ ನಾವು ಹುಡುಕೊಂಡು ಹೋದಾಗ ನಮಗೆ ಸಿಗುವಂಥದ್ದು ಆತ್ಮಗಳು ಅವು ಅವರುಗಳನ್ನು ಆಳ್ತಾ ಇದ್ದಾವೆ ಅಂತ. ಅರ್ಥ ಆಯ್ತಾ? ಆತ್ಮಗಳು ಅವುಗಳನ್ನು ಆಳ್ದವಾಗ ಅವುಗಳ ಅವರ ರಕ್ತವನ್ನು ಕೆಡಿಸಿ, ಅವರ ಮನಸ್ಥಿತಿಯನ್ನು ಕೆಡಿಸಿ, ಕೆಲವು ಮಕ್ಕಳಂತೂ ಮಾನಸಿಕ ಅಸ್ವಸ್ಥತೆಯಿಂದ ಒದ್ದಾಡ್ತಾ ಇರ್ತಾರೆ, ಗೊತ್ತಾ? ಇದರಿಂದ ಕೂಡ ಎಷ್ಟೋ ಜನ ಮಕ್ಕಳು ಶಾಲೆಗೆ ಹೋಗದೆ ಮನೇಲೇ ಕೂತಿರ್ತಾರೆ, ಅಪ್ಪ ಅಮ್ಮನ ಹತ್ರನೇ. ಅರ್ಥ ಆಯ್ತಾ? ಇದರಿಂದ ಅಲ್ಲವ ನಮ್ಮ ಜೀವನನೂ ಹಾಳಾಗ್ತದೆ, ಮುಂದಿನ ಮಕ್ಕಳ ಜೀವನನೂ ಹಾಳಾಗ್ತದೆ. ಈಗ ಆ ಮಕ್ಕಳನ್ನು ನೋಡಿ ಕೆಲವು ಮಕ್ಕಳಿಗೆ ಏನೋ ಒಂಥರ ಬೇಜಾರು, ದುಃಖಕ್ಕೊಳಗಾಗಿ ಅವರು ಕೂಡ ಹಾಗೆ ಆಗುವಂಥದ್ದು. ಈಗ ನೋಡಿರ್ಬೋದಲ್ಲ ನೀವು, ಕೆಲವರು ಊರುಗಳಲ್ಲಿ ಒಂದು ಕೆಟ್ಟ ಜನತೆ ಇದೆ ಅಂದರೆ ಆ ಊರಲ್ಲಿ ಯಾರು ಒಬ್ಬ ಹೋದ ಅಂದರೆ ಅವನು ಅವ್ರ ಥರನೇ ಆಗಿ ಹೋಗ್ತಾನೆ. ಏನಂತಾರೆ ಇದ್ರ ಬಗ್ಗೆ ವೀಕ್ಷಕರೇ? ನಿಮ್ಮ ಕಮೆಂಟ್ ಏನು? ನಿಮ್ಮ ಕಮೆಂಟು ಕೂಡ ಇದರಲ್ಲಿ ನಮಗೆ ತುಂಬ ಮುಖ್ಯ ಆಗಿರ್ತದೆ ವಿಡಿಯೋ ಮಾಡುವಾಗ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಒಂದು ದೇವಸ್ಥಾನಕ್ಕೆ ಹೋದರೆ ಎಷ್ಟೇ ಕೆಟ್ಟವನಾದ್ರೂ ಆ ದೇವಸ್ಥಾನ ಸುತ್ತಿರುಗಿ ಬರುವಾಗ ಅವನು ಒಳ್ಳೆಯವನಾಗಿ ಬರ್ತಾನೆ ಅಲ್ವಾ? ಅವನ ಕೆಲಸ ಕಾರ್ಯಗಳು ಎಲ್ಲ ಆಗ್ತವೆ. ಯಾವಾಗ? ದೇವಸ್ಥಾನಕ್ಕೆ ಹೋಗಿ ತಿರುಗಿ ಬಂದಾಗ. ಅಂದರೆ ಒಂದು ಒಳ್ಳೆಯವರ ಸಹವಾಸ ಮಾಡಿದ್ರೆ ನಾವು ಒಳ್ಳೆಯದಾಗ್ತೀವಿ, ಒಂದು ಒಳ್ಳೆ ಜನರ ಮಧ್ಯೆ ಇದ್ದರೆ ನಾವು ಒಳ್ಳೆಯದಾಗೆ ಬೆಳಿತೀವಿ. ಒಂದು ದೇವಸ್ಥಾನಕ್ಕೆ ಪ್ರತಿದಿನ ಹೋಗ್ತಾ ಇದ್ದರೆ ನಮಗೆ ಯಾವುದೇ ರೀತಿಯ ಮನಸ್ಥಿತಿ ಕೆಡೋದಿಲ್ಲ ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ ಅಂತ ಈ ವಿಡಿಯೋದ ಉದ್ದೇಶ. ಈಗ ನಾವು ಸಿದ್ಧಿ ಸಾಧನೆ ಮಾಡೋರು, ನಮಗೆ ಒಂದು ಕಾಮದ ಯೋಚನೆ ಬರ್ತದೆ, ಅಥವಾ ಒಂದು ಹೆಣ್ಣಿಗೆ ಕಾಮದ ಯೋಚನೆ ಬರ್ತದೆ, ಒಂದು ಗಂಡಿಗೆ ಕಾಮದ ಯೋಚನೆ ಬರ್ತದೆ. ಇದು ಸಹಜ, ಇದು ಪ್ರಕೃತಿಯ ನಿಯಮಗಳೇ. ಆದರೆ ಎಲ್ಲ ಸಮಯದಲ್ಲೂ ಬರ್ತದೆ ಅಂದರೆ ಅದಕ್ಕೆ ಅದು ಪ್ರಕೃತಿಯ ನಿಯಮ ಅಲ್ಲ, ಅದು ಈ ದುಷ್ಟಶಕ್ತಿಗಳ ನಮ್ಮ ತೊಂದರೆ ಕೊಡುವಂತಹ ಸಮಸ್ಯೆ ಆಗಿರ್ತದೆ ದುಷ್ಟಶಕ್ತಿಗಳು. ಅರ್ಥ ಆಯ್ತಾ? ಪ್ರತಿಯೊಂದು ಮನುಷ್ಯನಿಗೂ ರಾತ್ರಿ ಮಲಗದವಾಗ ದುಷ್ಟಶಕ್ತಿ ಅಟ್ಯಾಕ್ ಮಾಡ್ತದೆ, ನನಗೂ ಕೂಡ.
ಅದಕ್ಕೆ ನಾನು ಜಾಸ್ತಿ ನಾವು ಸಿದ್ಧಿ ಸಾಧನೆ ಮಾಡೋರೆಲ್ಲ ಜಾಸ್ತಿ ನಾವು ದೇವಸ್ಥಾನದ ಹತ್ರ ಮಲಗ್ತೇವೆ, ನಮಗೆ ಆ ಆಕಾರ ಇಲ್ಲದೆ ಯೋಚನೆ ಬರಬಾರ್ದು ಅಂತ. ಅರ್ಥ ಆಯ್ತಾ? ನಮಗೆ ಯಾವತ್ತಿಗೂ ಆಕಾರ ಇರುವಂಥ ಯೋಚನೆ ಬರಬೇಕು, ನಾವು ಯಾವತ್ತಿಗೂ ಪಾಸಿಟಿವ್ ಆಗಿರಬೇಕು ಅಂತ ನಾನು ಜಾಸ್ತಿ ಜನರಿಂದ ದೂರ ಮಲಗುವಂಥ ಅಭ್ಯಾಸ ಮಾಡ್ಕೊಳ್ತೇನೆ. ಯಾಕಂದರೆ ನೀವು ನೋಡಿರ್ಬೋದು, ಕೆಲವು ರೋಗಗಳೆಲ್ಲ ನಾವು ಮನುಷ್ಯರ ಹತ್ತಿರ ಇರೋದ್ರಿಂದನೇ ಬರ್ತದೆ. ಈಗ ನೀವು ಮೊದಲಿನ ದಿನಗಳಲ್ಲಿ ನೀವು ಕೇಳಿರ್ಬೋದು, ಮಾಸ್ಕ್ ಹಾಕೊಳ್ತಿದ್ರು, ಜನರಿಂದ ತುಂಬ ಅಂತರ ಕಾಪಾಡ್ಕೊಳ್ತಾ ಇದ್ರು, ಹತ್ತು ಫೂಟ್ ಕಾಪಾಡ್ಕೊಳ್ತಾ ಇದ್ರು ಅಲ್ವಾ, ಇಪ್ಪತ್ತು ಫೂಟ್ ಕಾಪಾಡ್ಕೊಳ್ತಾ ಇದ್ರು. ಇವಾಗ ಆಗಲ್ಲ ಅಲ್ವಾ, ಆದರೂ ತಾಗಿ ತಾಗಿನ ತಿರುಗಾಡ್ತಾರೆ, ಎಲ್ಲ ಹತ್ತತ್ರ ಹತ್ರದಿಂದ ಮಾತಾಡ್ತಿದ್ದಾರೆ ಎಲ್ಲ. ಇವಾಗ ಕೂಡ ರೋಗಗಳಿದ್ದಾವೆ, ಸಾಯೋರು ಸಾಯ್ತಾನೇ ಇದ್ದಾರೆ. ಅದನ್ನು ಆ ರೋಗಗಳನ್ನು ಗುರುತಿಸುವಂತಹ ಶಕ್ತಿ, ಗ್ರಹಿಸುವಂಥ ಶಕ್ತಿ ಸರಿನಾ ಸಾಧಕರಿಗೆ, ಅದರ ಬಗ್ಗೆ ಡೀಪಾಗಿ ಥಿಂಕ್ ಮಾಡೋರಿಗೆ ಮಾತ್ರ ಇರ್ತದೆ, ಎಲ್ಲ ಸಮಯದಲ್ಲಿ ಇರುವುದಿಲ್ಲ ಅದು ಕೂಡ. ಅರ್ಥ ಆಯ್ತಾ? ಯಾವಾಗ ಜಪ ಮಾಡುವಾಗ, ತಪಸ್ಸು ಮಾಡುವಾಗ ಮಾತ್ರ ಅದು ಕಲ್ಪನೆ ಬರ್ತದೆ. ಹೌದು, ನಾನು ಜನರಿಂದ ದೂರ ಇರಬೇಕು, ಹೀಗಿರಬೇಕು, ಹಾಗೆ ಬದುಕಬೇಕು, ಹೀಗೆ ಬದುಕಿದ್ರೆ ನಾನು ಜಾಸ್ತಿ ದಿನ ಬದುಕ್ಬೋದು ಅಂತೆಲ್ಲ. ಅರ್ಥ ಆಯ್ತಾ? ಇದು ವಿಚಾರ ಆಗಿರ್ತದೆ ವೀಕ್ಷಕರೇ. ಈಗ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಈಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಸರಿನಾ? ನಮಗೆ ಪ್ರತಿದಿನ ಕಾಮದ ಯೋಚನೆ ಬರೋದು, ನಮಗೆ ಮನಸ್ಥಿತಿ ಕೆಡೋದು ಸಹಜ. ಆದರೆ ದೇವಸ್ಥಾನದ ಹತ್ರ ಸ್ವಲ್ಪ ಜನರಿಂದ ದೂರ ಮಲಗದವಾಗೆಲ್ಲ ಈ ಥರ ಯೋಚನೆ ಒಳಗಾಗೋದಿಲ್ಲ. ಯಾವಾಗ ನಾವು ಜನರ ಮಧ್ಯೆ ಮಲಗ್ತೀವಿ, ಜನರ ಹತ್ತಿರ ಇರ್ತೀವಿ, ಆಗ ನಮಗೆ ಈ ಕ ಈ ಥರ ಯೋಚನೆ ಬೆಳಗ್ಗೆ ಆಗೋವರೆಗೆ ನಮ್ಮ ಮನಸ್ಥಿತಿ ಬದಲಾಗುವಂಥದ್ದು ಇದು ಸಹಜ. ನನಗೂ ಕೂಡ ಹಾಗೆ ಆಗ್ತದೆ. ನಾನು ಅಪ್ಪ ತನ್ನ ತಂದೆ ತಾಯಿ ಜೊತೆಗೆ ಮಲಗಿದ್ರು ನನಗೆ ಬೆಳಿಗ್ಗೆವರೆಗೆ ನನ್ನ ಮನಸ್ಥಿತಿ ಕೆಟ್ಟೋಗ್ತದೆ. ಯಾಕಂದರೆ ಅವರು ಅವರ ಅಲ್ಲಿ ಆ ಥರ ದುಷ್ಟಶಕ್ತಿಗಳು ಅಡಗಿರ್ತವೆ ಎಲ್ಲ ತಂದೆ ತಾಯಿಗಳಲ್ಲೂ ಕೂಡ. ಅರ್ಥ ಆಯ್ತಾ? ದೇವ್ರ ಭಕ್ತಿ ಸಿದ್ಧಿ ಸಾಧಕರು ಅಂಥವ್ರ ಹತ್ರ ಎಲ್ಲ ದುಷ್ಟಶಕ್ತಿಗಳು ಅಡಗಿರುವುದಿಲ್ಲ. ಕಾರಣ ಏನಂದರೆ ಇಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮನುಷ್ಯರನ್ನು ದುಷ್ಟಶಕ್ತಿಗಳೇ ಆಳ್ತಾ ಇದ್ದಾವೆ. ಅರ್ಥ ಆಯ್ತಾ? ಮೊದಲಿನ ದಿನಗಳಲ್ಲೆಲ್ಲ ಮನೇಲೊಬ್ಬರು ಸಾಧಕರು ಇರ್ತಾಯಿದ್ರು, ಇವಾಗ ಹಾಗಲ್ಲ, ಮನೇಲಿರೋರೆಲ್ಲ ರೋಗಿಗಳೇ ಆಗಿದ್ದಾರೆ. ಅರ್ಥ ಆಯ್ತಾ? ಇದು ವಿಚಾರ ಆಗಿದೆ. ಮೊದಲಿನ ದಿನಗಳೆಲ್ಲ ಮನೇಲೊಬ್ಬರು ಸಾಧಕರು ಇರ್ತಾಯಿದ್ರು, ಅವ್ರ ಮನೇಲಿ ಯಾವುದೇ ರೀತಿಯ ರೋಗಗಳು ಬರದೇ ಇರ್ತಾರೆ ನೋಡ್ಕೊಳ್ತಾ ಇದ್ರು. ಸಾಮಾನ್ಯವಾಗಿ ನಾವೆಲ್ಲ ಕೊಂಡ್ಕೊಂಡು ಬಂದಿರುವಂಥದ್ದೇ ಅಲ್ವಾ, ನಾವೆಲ್ಲ ನೋಡ್ಕೊಂಡು ಬಂದಿರುವಂಥದ್ದೇ. ಹಾಗಾಗಿ ಮೊದಲಿನ ಜನಗಳೆಲ್ಲ ಎಷ್ಟು ದಿನ ಬದುಕ್ತಾಯಿದ್ರು ಗೊತ್ತಾ? ಎರಡು ನೂರು ವರ್ಷ, ನೂರ ಇಪ್ಪತ್ತು ವರ್ಷ ಒಂದು ಸಾಮಾನ್ಯ ಮನುಷ್ಯ ಬದುಕ್ತಾ ಇದ್ದ. ಇನ್ನು ಸಿದ್ಧಿ ಸಾಧನೆ ಮಾಡಿದವರಂತೂ ಮುನ್ನೂರು ವರ್ಷ, ಐದುನೂರು ವರ್ಷದ ಮೇಲೆ, ಸಾವಿರ ವರ್ಷದ ಮೇಲೆ ಬದುಕ್ತಾ ಇದ್ರು. ಇನ್ನು ಅವ್ರು ಸಾಧಕರು. ಇನ್ನು ಸಾಮಾನ್ಯ ಮನುಷ್ಯ ನೂರ ಇಪ್ಪತ್ತು ವರ್ಷ ಬದುಕ್ತಾ ಇದ್ರ ಬರ್ತಾ ಇದ್ದ ಅಂದರೆ ಆ ಸಾಧಕರಿಂದ ಆಶೀರ್ವಾದ ತಗೊಂಡವರು ನೂರ ಇಪ್ಪತ್ತು ವರ್ಷ ಬದುಕ್ತಾ ಇದ್ರು ಅಲ್ವಾ? ಇದು ಒಂದು ಮನುಷ್ಯನ ಒಂದು ಸಾಧಾರಣವಾಗಿ ಅವನು ಬದುಕೊಂಡು ಹೋದ್ರೂ ಆಗಿನ ದಿನಗಳಲ್ಲಿ ನೂರ ಇಪ್ಪತ್ತು ವರ್ಷ ಆರಾಮ್ನಲ್ಲಿ ಬದುಕ್ತಾ ಇದ್ರು ಅಂದರೆ ಲೆಕ್ಕ ಹಾಕಿ ಆಗಿನ ದಿನಗಳಲ್ಲಿ ಎಷ್ಟು ಪಾಸಿಟಿವ್ ಎನರ್ಜಿ ಇತ್ತು, ಎಷ್ಟು ಒಳ್ಳೆ ಗಾಳಿ ಇತ್ತು ಅಂತ. ಅಂದರೆ ಈ ಗಾಳಿನ ಕೆಡಿಸ್ಕೊಳ್ತಾ ಇದ್ದಿದ್ದು ಯಾರು ಇವತ್ತಿನ ದಿನ? ನಾವುಗಳೇ ಅಲ್ವಾ? ನಾವುಗಳು ತಿನ್ನುವಂಥ ಆಹಾರ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ನಾವೇ ಈ ಗಾಳಿಯನ್ನು ಕೆಡಿಸ್ತಾ ಇದ್ದೇವೆ, ನಾವೇ ಈ ರೋಗಗಳನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ ಈ ಭೂಮಂಡಲದಲ್ಲಿ ಅನ್ನೋದನ್ನು ನಾವು ಅಂದ್ಕೊಳ್ಬೇಕು ಅಲ್ವಾ? ನಾವು ಅಂದ್ಕೊಳ್ಬೇಕು ಅಲ್ಲ, ನಮ್ಗೆ ಗೊತ್ತಿರೋ ಗೊತ್ತಿದೆ ಅದೆಲ್ಲ ವಿಚಾರ ಗೊತ್ತಿರೋದೆ, ಆದರೆ ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಎಲ್ಲ ನಾವು ಅದಕ್ಕೆ ಅಟ್ಯಾಚ್ ಆಗಿಬಿಟ್ಟಿದ್ದೀವಿ ಅಲ್ವಾ? ಇದು ಉತ್ ಪ್ರ ಪ್ರಶ್ನೆ ಆಗಿರ್ತದೆ ವೀಕ್ಷಕರೇ, ಅರ್ಥ ಆಯ್ತಾ?
ಮೊದಲನೇದಾಗಿ ಸಿದ್ಧಿ ಸಾಧನೆ ಮಾಡೋರಿಗೆ ಜಪ ಮಾಡುವಾಗ ಈ ಥರ ಆಲೋಚನೆ ಬಂದರೆ ಆದಷ್ಟು ಜನರಿಂದ ದೂರ ಮಲಗುವಂಥದ್ದು. ದೇವಸ್ಥಾನದ ಹತ್ರ ಅಥವಾ ದೇವಸ್ಥಾನದಲ್ಲಿ ನಿಮಗೆಲ್ಲರೂ ಮಲಗೋ ಪರ್ಮಿಷನ್, ಹಳೆ ದೇವಸ್ಥಾನ ಇದ್ದರೆ ಅಲ್ಲಿ ಮಲಗಿಕೊಂಡು ಅಲ್ಲೇ ಜಪ ತಪಸ್ಸು ಮಾಡುವಂಥ ನಿಮಗೆ ಆಸಕ್ತಿ ಇದ್ದರೆ ಅಂಥ ಜಾಗ ನಿಮ್ಗೆ ಸಿಕ್ಕಿದ್ರೆ ತುಂಬ ಅನುಕೂಲ. ದೇವಸ್ಥಾನಗಳು ಅರ್ಥ ಆಯ್ತಾ? ಹಳೆ ದೇವಸ್ಥಾನಗಳು, ಹಾಗೆ ಗುಡ್ಡಗಳು, ಕಾಡುಗಳು, ಸ್ವಲ್ಪ ಮನುಷ್ಯನ ನೀವು ದೂರ ಮಲಗಿದ್ರೆ ನಿಮಗೆ ಸಿದ್ಧಿ ಸಾಧನೆ ಮಾಡಲಿಕ್ಕೆ ಅನುಕೂಲ. ಸಿದ್ಧಿ ಸಾಧನೆ ಮಾಡೋರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಕಾಮದ ಆಲೋಚನೆ ನಮ್ಮ ಕಂಟ್ರೋಲ್ ಮಾಡಲಿಕ್ಕೆ ನಾವು ನೀರು ನಾವು ನೀರನ್ನು ಅಳವಡಿಸ್ಕೊಂಡ್ರೆ ಪೂರ್ತಿಯಾಗಿ ಒಂದು ಐದು ಲೀಟ್ರು ನಾಲ್ಕು ಲೀಟ್ರ್ ನೀರು ಕುಡಿದ್ರೆ ನಾವು ಆ ಕಾಮದ ಆಲೋಚನೆಯಿಂದ, ಆಕಾರ ಇಲ್ಲದ ಯೋಚನೆಯಿಂದ ನಾವು ಹೊರಗೆ ಬರ್ಬೋದು. ಅರ್ಥ ಆಯ್ತಾ? ಹಾಗೆ ನಾವು ಪ್ರತಿನಿತ್ಯ ಸಾಂಸಾರಿಕ ನಮ್ಮ ತಂದೆ ತಾಯಿ ಜೊತೆ ಮಲಗಿದ್ರು ನಾವು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ಮತ್ತು ಜಪ ಕೂತ್ರೆ ಖಂಡಿತ ನಮಗೆ ಯಾವುದೇ ಆಕಾರ ಇಲ್ಲದ ಆಲೋಚನೆಗಳು ಬರೋದಿಲ್ಲ. ಇಷ್ಟೆಲ್ಲ ವಿಚಾರಗಳನ್ನು ಅಳವಡಿಸ್ಕೊಂಡ್ರೆ ಖಂಡಿತ ನಾವು ಇದರಿಂದ ಹೊರಗೆ ಬರ್ಬೋದು. ನೀರು ಮುಖ್ಯವಾಗಿ ನಾವು ನೀರಿಂದ ಈ ಕೆಟ್ಟ ಆಲೋಚನೆಯಿಂದ ಹೊರಗೆ ಬರ್ಬೋದು ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ. ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ಖಂಡಿತ ನಮ್ಮ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನಮ್ಮ ವೀಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಮಸ್ತೆ, ಜಯ ಶ್ರೀ ದುರ್ಗಾಂಬ.